Prikshatayari. ವಿದ್ಯಾರ್ಥಿಗಳು ಪರೀಕ್ಷೆಗೆ ತಯಾರಿಯನ್ನು ನಡೆಸಲು ತಮ್ಮ ಸಮಯವನ್ನು ಹೊಂದಿಸಿಕೊಂಡು ಯಾವ ರೀತಿ ವೇಳಾಪಟ್ಟಿ ಮಾಡಬೇಕು?
ಹೆಚ್ಚಿನ ಮಕ್ಕಳಿಗೆ ಏನಾಗ್ತದೆ ಹೇಳಿದರೆ, ಒಂದು ಸಬ್ಜೆಕ್ಟ್ ಕಷ್ಟ ಅಂತಾದರೆ ಅದನ್ನು ಓದುವುದಕ್ಕೆ ಮನಸ್ಸಿರುವುದಿಲ್ಲ. ಹಾಗೆ ಮಾಡಬಾರ್ದು. ಕೆಲವರಿಗೆ ಈಗ ಸೈನ್ಸ್ ಕಷ್ಟ, ಗಣಿತ ಕಷ್ಟ ಅಂತಾದರೆ ಅವರು ಅದಕ್ಕೆ ಉಳಿದ ವಿಷಯಕ್ಕಿಂತ ಸ್ವಲ್ಪ ಹೆಚ್ಚಿನ ಸಮಯವನ್ನು ಕೊಡಲೇಬೇಕಾಗ್ತದೆ. ಉಳಿದ ಸಬ್ಜೆಕ್ಟ್ ಯಾವುದು ಸ್ವಲ್ಪ ಸುಲಭ ಇದೆ, ಸ್ವಲ್ಪ ಓದಿ ಆಗಿದೆ, ಅದನ್ನು ಈಗ ಮನನ ಮಾಡಲಿಕ್ಕೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ ಪರೀಕ್ಷೆ ಹತ್ತಿರ ಬಂದ ಹಾಗೆ. ಇದನ್ನೆಲ್ಲ ನೋಡಿಕೊಂಡು ವೇಳಾಪಟ್ಟಿ ಅಂದರೆ ಟೈಮ್ ಟೇಬಲ್ ಮಾಡಬೇಕು. ತುಂಬ ಜನ ವಿದ್ಯಾರ್ಥಿಗಳು ಟೈಮ್ ಟೇಬಲ್ ತಯಾರಿ ಮಾಡಲಿಕ್ಕೆ ತುಂಬ ಉತ್ಸಾಹ ತೋರಿಸ್ತಾರೆ. ಬಣ್ಣ ಬಣ್ಣದ ಪೆನ್, ಪೆನ್ಸಿಲ್ ಎಲ್ಲ ಉಪಯೋಗಿಸಿ ವೇಳಾಪಟ್ಟಿ ತಯಾರಿ ಮಾಡಲಿಕ್ಕೆ ತುಂಬ ಹೊತ್ತು ತಗೊಂಡು ಬಿಟ್ಟಿರ್ತಾರೆ. ಆದರೆ ಓದಲಿಕ್ಕೆ ಪ್ರಾರಂಭ ಮಾಡಿದರೆ ಉದಾಸೀನ ಆಗ್ತದೆ. ಇದಕ್ಕೆ ಕಾರಣ ಮೊದಲನೆಯದು ಓದಲಿಕ್ಕೆ ಕುಳಿತುಕೊಳ್ಳುವಂತಹ ಸಮಯ. ಈಗ ಮಧ್ಯಾಹ್ನ ಊಟ ಆದ ನಂತರ, ರಾತ್ರಿ ಊಟದ ನಂತರ ಹೀಗೆಲ್ಲ ಓದುವಾಗ ದೇಹಕ್ಕೆ ಜಡ ಆಗಿ ಬಿಡ್ತದೆ. ಆದ ಕಾರಣ ಆ ಸಮಯಕ್ಕೆ ಈಗ ಮ್ಯಾಥ್ಸ್ ಓದುವಾಗ, ಅಂದರೆ ಮ್ಯಾಥ್ಸನ್ನು ಬರೆದು ಕಲಿತಾರೆ ಮಕ್ಕಳು, ಲೆಕ್ಕ ಮಾಡ್ತಾರಲ್ವ, ಆದ ಕಾರಣ ಈ ಸಬ್ಜೆಕ್ಟನ್ನು ಹಾಕ್ಕೊಂಡು ಇಟ್ಟಿರಬಹುದು ಟೈಮ್ ಟೇಬಲಲ್ಲಿ. ಆಗ ಅಷ್ಟು ನಿದ್ದೆ ಬರದೇ ಇರಬಹುದು. ಅಥವಾ ಈಗ ಕೆಲವು ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್ ತಲೆಗೆ ಹೋಗುವುದಿಲ್ಲ ಆ ಸಮಯದಲ್ಲಿ ಅಂತಂದಾದರೆ, ಈಗ ಭಾಷಾ ವಿಷಯಗಳು Kannada ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅವರಿಗೆ ಅರ್ಥ ಆಗ್ತದೆ ಆ ಸಮಯದಲ್ಲಿ ಅಂತಾದರೆ ಆ ಊಟ ಆದ ಸಮಯಕ್ಕೆ ಈ ವಿಷಯಗಳನ್ನು ಟೈಮ್ ಟೇಬಲಲ್ಲಿ ಹಾಕ್ಕೊಳ್ಬೇಕು. ಆ ವೇಳಾಪಟ್ಟಿ ತಯಾರು ಮಾಡುವಾಗ ಇಡೀ ದಿನ ಒಂದೇ ಸಬ್ಜೆಕ್ಟ್ ಅಂತ ಹಾಕ್ಕೊಂಡ್ರೆ ಅದು ಕೂಡ ಕಷ್ಟ ಆಗ್ತದೆ, ಓದ್ಲಿಕ್ಕೆ ಆಗುವುದಿಲ್ಲ, ಓದಿದ ನೆನಪುಳಿಯುವುದಿಲ್ಲ. ಆದ್ರಿಂದ ಕನಿಷ್ಠ 3-4 ವಿಷಯ ಒಂದು ದಿನದ ಟೈಮ್ ಟೇಬಲಲ್ಲಿದ್ದರೆ ಓದ್ಲಿಕ್ಕೂ ಮನಸ್ಸಿರ್ತದೆ. ಮತ್ತು ಬೆಳಕಿನ ಸಮಯವೇ ಕಲಿಕೆಗೆ ತುಂಬ ಸೂಕ್ತ, ಹಿಂದಿನಿಂದಲೂ ಎಲ್ಲರೂ ಹೇಳ್ತಾ ಬಂದಿದ್ದಾರೆ. ಇತ್ತೀಚೆಗೆ ಮಕ್ಕಳಿಗೆ ಏನಾಗಿದೆ ಅಂತ ಹೇಳಿದರೆ ಬೆಳಗ್ಗೆ ಏಳಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ರಾತ್ರಿ ಮೊಬೈಲ್, TV ಹೀಗೆಲ್ಲ ಸೋಷಲ್ ಮೀಡಿಯಾ ನೋಡಿ ಅಭ್ಯಾಸ ಆಗಿ ಒಂದೇ ಸಮನೆ, ಅಂದರೆ ಈಗ ಪರೀಕ್ಷೆ ಹತ್ರ ಬರುವಾಗ ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು ಅಂತ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹೆತ್ತವರು ಎಷ್ಟೇ ಒತ್ತಡ ಹಾಕಿದ್ರೂ ಮಕ್ಕಳಿಗೆ ಒತ್ತಡ ಅಂತ ಅನ್ನಿಸ್ತದೆ ಹೊರತು ಏಳಲಿಕ್ಕೆ ಬೆಳಗ್ಗೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಪರೀಕ್ಷೆಗಿಂತ ಸ್ವಲ್ಪ ಮೊದಲಿನಿಂದಲೇ, ಅಂದರೆ ಈಗ ಕೊನೆಯ ಪರೀಕ್ಷೆ ಅಂತ ನಾವು ನೋಡಿದರೆ ಆ ಪರೀಕ್ಷೆಗಿಂತ ಸ್ವಲ್ಪ ಮೊದಲಿನಿಂದಲೇ ಬೆಳಗ್ಗೆ ಏಳುವ ಅಭ್ಯಾಸ ಸ್ವಲ್ಪ ಬೇಗ ಮಾಡಿಕೊಂಡ್ರೆ ಒಳ್ಳೆಯದು. ಬೆಳಗ್ಗೆ ಫ್ರೆಶ್ ಆಗಿರ್ತೇವೆ, ಹಾಗೆ ವಾತಾವರಣ ಕೂಡ ಹಿತ ಅಂತ ಅನ್ನಿಸ್ತದೆ ನಮಗೆ. ಕಲಿತದ್ದು ನೆನಪಿರ್ಲಿಕ್ಕೂ ಸಹಾಯ ಮಾಡ್ತದೆ ಬೆಳಗ್ಗೆ ನಾವು ಓದುವಂಥದ್ದು. ಒಮ್ಮೆ ಹೀಗೆ ಅಭ್ಯಾಸ ಪ್ರಾರಂಭ ಮಾಡಿದರೆ ಒಂದು 8-10 ದಿನ ಶುರುವಿಗೆ ಕಷ್ಟ ಆಗ್ಬೋದು, ನಮ್ಮ ಶರೀರ ಅದಕ್ಕೆ ಅಡ್ಜಸ್ಟ್ ಆಗದೇ ಇರ್ಬೋದು. ಯಾಕಂದರೆ ಒಂದು ವರ್ಷಗಳ ಕಾಲ ರಾತ್ರಿ 12 ಗಂಟೆಗೆ ಮಲಗಿ ಅಭ್ಯಾಸ ಆದವರಿಗೆ ಸಡನ್ ಆಗಿ 2 ದಿನ ರಾತ್ರಿ 10 ಗಂಟೆಗೆ ನಿದ್ದೆ ಬರದೇ ಇರಬಹುದು. ಆದರೆ ಕ್ರಮೇಣ ಶರೀರ ಒಗ್ಗಿ ಬಿಡ್ತದೆ ಒಂದು 8-10 ದಿನದಲ್ಲಿ. ಮೊದಲ ದಿನ ಕಷ್ಟ ಆದರೂ ಕೂಡ ರಾತ್ರಿ ತುಂಬ ಹೊತ್ತಿನವರೆಗೆ ಕೂತ್ಕೊಳ್ಳದೆ ಒಂದು 10:30 ಆಗುವಾಗ ಓದಿ ಮುಗಿಸೋದು ಒಳ್ಳೆಯದು. ಹಾಗೆ ವೇಳಾಪಟ್ಟಿಯನ್ನು ತಯಾರಿ ಮಾಡಿಕೊಂಡು ಬೆಳಗ್ಗೆ ಕನಿಷ್ಠ ಒಂದು 6 ಗಂಟೆಗಾದರೂ ಅವರು ಎಲ್ಲ ಕೆಲಸ ಮುಗಿಸಿ ಓದಲಿಕ್ಕೆ ಕೂತ್ಕೊಳ್ಳುವ ಹಾಗೆ ಮಾಡಿ ರಾತ್ರಿ 10:30ವರೆಗೆ ವೇಳಾಪಟ್ಟಿಯನ್ನು ತಯಾರಿ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆ ಮಧ್ಯ ಮಧ್ಯದಲ್ಲಿ ಬೇರೆ ಆ್ಯಕ್ಟಿವಿಟೀಸಿಗೂ ಕೂಡ ಸ್ವಲ್ಪ ಅವಕಾಶ ಇರಬೇಕು ಟೈಮ್ ಟೇಬಲಲ್ಲಿ. ಯಾಕಂತ ಹೇಳಿದರೆ ಬರೇ ಸಬ್ಜೆಕ್ಟನ್ನೇ ಹಾಕ್ಕೊಂಡೋದ್ರೆ ಅದು ಬರೆಯುವ ಟೈಮ್ ಟೇಬಲಲ್ಲಿ ಚಂದ ಕಾಣ್ಬೋದು, ಆದರೆ ನಿಜವಾಗಿ ಅದು ಅಪ್ಲೈ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಅವರು ಒಂದಿಷ್ಟು ಸಮಯದವರೆಗೆ ಬೇರೆ ಈಗ ಡ್ಯಾನ್ಸ್ ಮಾಡೋದಿರ್ಬೋದು, ಅಥವಾ ಸಂಗೀತದ ಅಭ್ಯಾಸ ಇರ್ಬೋದು, ಅಥವಾ ಎಕ್ಸಸೈಸ್ ಏನಾದರೂ ಅವರು ಮಾಡ್ತಾ ಇದ್ದರೆ, ಯೋಗ ಮಾಡ್ತಾ ಇದ್ದರೆ ಈ ಸಮಯದಲ್ಲೂ ಅದು ಖಂಡಿತ ಬೇಕು. ಹೆತ್ತವರು ಕೂಡ ಅದನ್ನು ಆಲೋಚನೆ ಮಾಡಲೇಬೇಕು. ಯಾಕೆ ಹೇಳಿದರೆ ಈ ಎಲ್ಲ ಓದಿನ ನಡುವೆ ಕನಿಷ್ಠ ಒಂದು 5 ನಿಮಿಷ, 10 ನಿಮಿಷ ಅಥವಾ ಬೆಳಗ್ಗೆ ಎದ್ದ ಕೂಡಲೇ ಒಂದು ನಮಗೆ ಎನರ್ಜೆಟಿಕ್ ಅಂತ ಅನ್ನಿಸ್ಲಿಕ್ಕೆ ಒಂದಿಷ್ಟು ಯೋಗ, ಪ್ರಾಣಾಯಾಮ ಇರ್ಬೋದು, ಅಥವಾ ಬೇರೆ ಏನಾದರೂ ಭರತನಾಟ್ಯ ಕಲಿತಾ ಇದ್ದರೆ, ಸಂಗೀತ ಕಲಿತಾ ಇದ್ದರೆ ಅದನ್ನೆಲ್ಲ ಒಂದು 15 ನಿಮಿಷ ಪ್ರಾಕ್ಟೀಸ್ ಮಾಡಿ ಅದ ನಂತರ ಅವರು ಓದಲಿಕ್ಕೆ ಕೂತ್ರೆ ಖಂಡಿತ ಆ ಕಾನ್ಸಂಟ್ರೇಷನ್ ಹೆಚ್ಚಾಗ್ತದೆ, ಏಕಾಗ್ರತೆ ಖಂಡಿತ ಬರ್ತದೆ. ಹಾಗಾಗಿ ನೀವು ನೋಡಿರ್ಬೋದು, ಹೆಚ್ಚಿನ ಅಂಕಗಳನ್ನು ಗಳಿಸುವಂತಹ ಅಥವಾ ಹೆಚ್ಚು ಓದಲಿಕ್ಕೆ ಇಂಟ್ರೆಸ್ಟ್ ತೋರಿಸುವಂತಹ ವಿದ್ಯಾರ್ಥಿಗಳು ಕೇವಲ ಕಲಿಕೆಯಲ್ಲಿ ಇರುವುದಿಲ್ಲ, ಬೇರೆ ಎಲ್ಲ ಚಟುವಟಿಕೆಗಳಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ತೊಡಗಿಸಿಕೊಂಡ್ರೆ ಇದು ಅವರ ಕಲಿಕೆಯ ಮೇಲೆ ಕೂಡ ಉತ್ತಮ ಒಳ್ಳೆಯ ಪರಿಣಾಮವನ್ನು ಬೀರ್ತದೆ.